ಇಲ್ಲವೇ ಇಲ್ಲ ಅಲ್ಲಿ. ಬ್ರೇಕ್ ಹಿಡಿ, ಬ್ರೇಕ್ ಹಿಡಿ, ನೋಡಿ ಬ್ರೇಕ್ ಹಿಡಿತಾನೆ ಇರಾನೆ. ಇಡಿ ಇಡಿ ಹಂಗೆ ಇಡಿ. ಬ್ರೇಕೇ ಹಿಡಿತಾ ಇಲ್ಲ ನೋಡಿ, ಅಷ್ಟು ಹಿಡ್ದವನೆ ಆದರೂ ಹಿಡಿತಾನೆ ಇಲ್ಲ ಅದು. ಫುಲ್ ಯಾವ ರೇಂಜಿಗೆ ಬ್ರೇಕು ಫುಲ್ ಇದಾಗ್ಬಿಟ್ಟೈತಂದರೆ ಬ್ರೇಕ್ ಶೂಸು ಒಂಚೂರು ಹಿಡಿತಾ ಇಲ್ಲ ಬ್ರೇಕು ನೋಡಿ ಅಷ್ಟಲ್ಲಿ. ಹಿಂಗೆ ಎಷ್ಟೊತ್ತಂತ ಹಿಡಿಯೋಕ್ಕಾಗಲ್ಲ. ಇಲ್ಲೇ ಮುಂದ್ಗಡೆ ಗ್ಯಾರೇಜ್ ಐತೆ, ಅದೇ ನಾವು ರೆಗ್ಯುಲರಾಗಿ ಬಿಡೋದು. ಅಲ್ಲಿ ಬಿಟ್ಬಿಟ್ಟು ಇನ್ನು ಬ್ರೇಕು ತುಂಬ ಐತೆ ಫುಲ್ಲು. ಆಮೇಲೆ ಮೀಟ್ರ್ ಹತ್ರ ಲೈಟ್ಸ್ ಬರ್ತಾ ಇಲ್ಲ, ಫುಲ್ ಬರ್ನ್ ಆಗಿಬಿಟ್ಟಿರುತ್ತೆ ಲಾಂಗಲ್ಲೆಲ್ಲ. ಇಷ್ಟೇ ನಾರ್ಮಲ್ ಆರ್ ಎಕ್ಸ್ ಏನಾಗೈತಂದರೆ ಯಾವ ರೇಂಜಿಗೆ ಬ್ರೇಕ್ಸ್ ರಬ್ ಆಗ್ಬಿಟ್ಟವಂದರೆ ಊಟಿಲಿ ನೋಡಿ, ಬರೀ ಮುಂದ್ಗಡೆ ಬ್ರೇಕೇ ಅಡ್ಜಸ್ಟ್ ಮಾಡ್ತಾವ್ ನಮ್ಮಣ್ಣ, ಹಿಂದ್ಗಡೆ ಬ್ರೇಕೇ ಹಿಡಿತಾ ಇಲ್ಲ, ಏನಂತೂ ಒಂಚೂರು ಹಿಡಿತಾ ಇಲ್ಲ. ನೋಡಿ ಹಂಗೆ ರಿವ್ಯೂ ಮಾಡ್ತಾನೇ ಇರಬೇಕು. ಗೇರು ನ್ಯೂಟ್ರಲ್ ಆಗ್ತಾಯಿಲ್ಲ, ಫುಲ್ಲು ಕ್ಲಚ್ಚು ಗಿಚ್ಚೆಲ್ಲ ಟೈಟ್ ಆಗ್ಬಿಟ್ಟು ಇದಾಗ್ಬಿಟ್ಟೈತೆ, ಲೂಸ್ ಆಗ್ಬಿಟ್ಟೈತೆ ನೋಡಿ. ಹಿಡ್ದೇ ಅವನೇ ಟ್ರಾಫಿಕಲ್ಲಿ ಹಿಂಗೆ ಎಷ್ಟೊತ್ತಂತ ಹಿಡಿಯೋಕ್ಕಾಗಲ್ಲ. ಇಲ್ಲೇ ಮುಂದ್ಗಡೆ ಗ್ಯಾರೇಜ್ ಐತೆ, ಅದೇ ನಾವು ರೆಗ್ಯುಲರಾಗಿ ಬಿಡೋದು. ಅಲ್ಲಿ ಬಿಟ್ಬಿಟ್ಟು ಇನ್ನು ಬ್ರೇಕು ತುಂಬ ಐತೆ ಫುಲ್ಲು. ಆಮೇಲೆ ಮೀಟ್ರ್ ಹತ್ರ ಲೈಟ್ಸ್ ಬರ್ತಾ ಇಲ್ಲ, ಫುಲ್ ಬರ್ನ್ ಆಗಿಬಿಟ್ಟಿರುತ್ತೆ ಲಾಂಗಲ್ಲೆಲ್ಲ. ಇಷ್ಟೇ ನಾರ್ಮಲ್ ಆರ್ ಎಕ್ಸ್ ಅಲ್ಲೆಲ್ಲ. ನಾನು ಆಫ್ಟರ್ ಮಾರ್ಕೆಟ್ ಬೇರೆ ಹಾಕ್ಸಿದ್ನಲ್ಲ ಅದಕ್ಕೆ.
ಫೋನ್ ಇದೆ.
ನೋಡೋಣ ಇವಾಗ ಕಂಪ್ಲೀಟ್ ಕೊಟ್ಬಿಟ್ಟು ಈ ಸತಿ Service Bill ಎಷ್ಟು ಬರುತ್ತೆ ಯಾರೋ ಗೊತ್ತು. ಆಯಿತು, ಇವಾಗ ಡೈರೆಕ್ಟ್ ಗ್ಯಾರೇಜ್ ಹತ್ರ ಹೋಗೋಣ, ನಿಮ್ಗೆ ತೋರಿಸ್ತೀನಿ ರೀ ಬ್ರೇಕ್ ಯಾವ ರೇಂಜಿಗೆ ರಬ್ ಆಗೈತೆ ಅಂದರೆ ಆ ರೇಂಜಿಗೆ ರಬ್ ಆಗೈತೆ ಅದು. ಸೊ ಅಪ್ಪ ನಮ್ಮ ಅಣ್ಣ ಫೋನ್ ಬೇರೆ ಕೊಟ್ಟ ಬಿದೋಗೋ ಥರ ಐತಲ್ಲಪ್ಪ. ನೋಡಿ ಈ ಗಾಡಿ ಆಯಿತು, ಇವಾಗ ಆ ಗಾಡಿ <laughs> ಇದೇ ಅಪ್ಪ ನಮ್ಮದು. <laughs> ಇಲ್ಲ ಅದು ಆರ್ ಎಕ್ಸು ತುಂಬ ಓಡಿಸಾಡಿದ್ವಿ ಬಿಡಿ, ಸರ್ವಿಸಿಗೆ ಬಿಡಲೇಬೇಕಾಗಿತ್ತು ನೆಕ್ಸ್ಟ್ ರೈಡಿಗೆ. ಸೊ ನೆಕ್ಸ್ಟ್ ರೈಡ್ ಯಾವ ಗಾಡೀಲಿ ಹೋಗ್ತೀವಿ ಅಂತಲೂ ಕರೆಕ್ಟಾಗಿ ಗೊತ್ತಿಲ್ಲ, ಮೋಸ್ಟ್ಲಿ ಬರುತ್ತೆ ಆರ್ ಎಕ್ಸು ಅಂತ ಅಂದ್ಕೊಂಡು. ನೋಡಿ ನೋಡಿ ಅವ್ನು ಎಷ್ಟು ಕಷ್ಟಪಡ್ತಾನೆ. <laughs> ಏನಕ್ಕಪ್ಪ ಹಾಫ್ ಹೆಲ್ಮೆಟ್ ಹಾಕ್ಕೊಂಡಿರ ನಿಮ್ಮ ಅಣ್ಣ ಅಂತ ಕೇಳ್ಬೋದು. ಅವನೊಂದು ಇನ್ನೊಂದು ಹೆಲ್ಮೆಟ್ ಏನಾಗೈತೆ ಅಂದರೆ ಮಳೇಲಿ ನೆಂದಿ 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 ಅದು ಇದಾಗ್ಬಿಟ್ಟೈತೆ. ಸೊ ಈ ನಂಬರ್ ಪ್ಲೇಟು ಇವೆಲ್ಲ ತುಂಬ ಲಾಂಗಲ್ಲೆಲ್ಲ ವೈಬ್ರೇಷನ್ಗೆಲ್ಲ ಉದುರೋಗ್ಬಿಟ್ಟಿರ್ತವೆ. ಇವಾಗ ಮತ್ತೆ ಎಲ್ಲ ನೀಟಾಗಿ ಟೈಟ್ ಮಾಡಿಸ್ಬಿಟ್ಟು ನೀಟಾಗಿ ರೆಡಿ ಮಾಡಿಸ್ಬೇಕು. ಸ್ಪ್ರಾಕೆಟ್ ಎಲ್ಲ ಚೆನ್ನಾಗೈತೆ, ನೆಕ್ಸ್ಟ್ ರೈಡ್ಗೆ ಏನು ತೊಂದರೆ ಏನಿಲ್ಲ ಅದು. ಆಮೇಲೆ ಮುಂದ್ಗಡೆ ಡಿಸ್ಕು ಪ್ಯಾಡ್ಸು ಚೇಂಜ್ ಮಾಡಿಸ್ಬೇಕು. ಮತ್ತು ನೋಡಿ ಬ್ರೇಕ್ ಇಲ್ಲವೇ ಇಲ್ಲ ಅಲ್ಲಿ. ಬ್ರೇಕ್ ಹಿಡಿ, ಬ್ರೇಕ್ ಹಿಡಿ, ನೋಡಿ ಬ್ರೇಕ್ ಹಿಡಿತಾನೆ ಇರಾನೆ. ಇಡಿ ಇಡಿ ಹಂಗೆ ಇಡಿ. <laughs> ಬ್ರೇಕೇ ಹಿಡಿತಾ ಇಲ್ಲ ನೋಡಿ, ಅಷ್ಟು ಹಿಡ್ದವನೆ ಆದರೂ ಹಿಡಿತಾನೆ ಇಲ್ಲ ಅದು. ಫುಲ್ ಯಾವ ರೇಂಜಿಗೆ ಬ್ರೇಕು ಫುಲ್ ಇದಾಗ್ಬಿಟ್ಟೈತಂದರೆ ಬ್ರೇಕ್ ಶೂಸು ಒಂಚೂರು ಹಿಡಿತಾ ಇಲ್ಲ ಬ್ರೇಕು ನೋಡಿ. ಅಷ್ಟೆಲ್ಲ ಹಿಡ್ದವನೆ ಆದರೂ ಅದು ಹೋಗ್ತಾನೆ ಐತೆ ಮುಂದೆಗೆ.
ಹಂಗೆ ಬ್ರೇಕ್ ಇಡಿ, ಹಂಗೆ ಬ್ರೇಕ್ ಇಡಿ. ನೋಡಿ ಹಿಡಿತಾನೆ ಇಲ್ಲ ಅಲ್ಲ, ಅಲ್ಲಿ ನೋಡಿ ಬ್ರೇಕ್ ಇಟ್ಕೊಂಡೇ ಹೋಗ್ತಾನೆ ನೋಡಿ. ಯೂಸೇ ಇಲ್ಲ ನೋಡಿ, ಅಷ್ಟು ಬ್ರೇಕ್ ಶೂಸ್ ಫುಲ್ಲು ಪ್ಯಾಡ್ಸ್ ಎಲ್ಲ ಏನೆಲ್ಲ ಹೋಗ್ಬಿಟ್ಟೈತೆ ಅದು ಫುಲ್. ಇವಾಗ ಚೇಂಜ್ ಮಾಡ್ಸೋಣ. ಹಿಡ್ದವನೇ ಆದರೂ ಹೋಗುತ್ತೆ, ಇಟ್ಕೊಂಡೇ ಹೋಗ್ಬೋದು. ಇರಿ ತೋರಿಸ್ತೀನಿ ನಿಮಗೆ, ಇನ್ನು ಮುಂದೆ ಹೋಗ್ತಾನೆ ಬಾಲಾಜಿ. ಹೋಗ್ತಾರಾಗ ಈ ಬ್ರೇಕ್ ಇಟ್ಕೊಂಡು ಮೂವ್ ಮಾಡು, ಮೂವ್ ಆಗುತ್ತಾ ಇಲ್ವೋ ನೋಡೋಣ. ಕೈ ನೋವು ಬಂದ್ಬಿಡ್ತೈತಂತೆ ಅದು. ಕ್ಲಚ್ಚು ಕರೆಕ್ಟಾಗಿ ನ್ಯೂಟ್ರಲ್ ಆಗ್ತಾ ಇಲ್ಲ. ಇದೇ ಗ್ಯಾರೇಜು ಅಲ್ಲೇ ಐತೆ, ಕೆ ಎಸ್ ಡಿ ಬೈಕ್. ಹಾಂ ಮೂವ್ ಮಾಡಪ್ಪ. ನೋಡಿ ಬ್ರೇಕ್ ಇಟ್ಟವನೇ ಆದರೂ ಮೂವ್ ಆಗ್ತಾನೆ ಐತೆ. ಅಂದರೆ ಫುಲ್ಲು ಆ ರೇಂಜಿಗೆ ಬ್ರೇಕ್ ಶೂಸು ಫುಲ್ಲು ಹೋಗ್ಬಿಟ್ಟೈತೆ ಬ್ರೇಕ್ ಶೂಸ್ ಅದು. ಹುಷಾರಾಗಿ ಹೋಗಪ್ಪ ಗ್ಯಾರೇಜ್ವರೆಗೂ ಸಾಕು, ಆಮೇಲೆ ನೋಡ್ಕೊಳ್ಳೋಣ. ನೋಡಿ ಹಂಗೆ ಇಟ್ಕೊಂಡೆ ಅವನು, ಹಂಗೆ ಮೂವ್ ಮಾಡ್ತಾನೆ ಅವನು, ಹಿಡಿತಾನೆ ಇಲ್ಲ ಅದು, ಏನು ಪ್ರಯೋಜನ ಇಲ್ಲ, ಎಲ್ಲ ಹೋಗ್ಬಿಟ್ಟೈತೆ. ಹಾಕ್ಬಿಡು ಹಾಕ್ಬಿಡು ರೋಡೆ ಹಾಕ್ಬಿಡು. ಸೊ ಇವಾಗ ನಮ್ಮ ಗಾಡಿ ಡಾಕ್ಟರ್ ಹತ್ರಕ್ಕೆ ಬಂದೈತೆ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡೋಕೆ ಬಂದಿರೀವಿ. ಎಲ್ಲ ಬ್ರೇಕ್ ಗ್ರೀಕ್ ಏನು ಹಿಡಿತಲ್ಲ ಅದಲ್ಲಿ. ಫುಲ್ಲು ನೆಕ್ಸ್ಟ್ ರೈಡ್ಗೆ ರೆಡಿ ಆಗಿಬಿಡೋಣ. ಓಕೆ ಮ್ಯಾನು ದೂರ ಮೇ ಫುಲ್ಲು ಬ್ರೇಕ್ ಏನು ಒಂಚೂರು ಇಲ್ಲ ಗುರು. ನಾವು ಅಲ್ಲಿಂದ ಬರೋಕೆ ನಮ್ಮಣ್ಣ ಹೆಂಗೆ ಓಡಿಸ್ಕೊಂಬಂದ ಕಷ್ಟಪಟ್ಟು ನೋಡಿ, ಏನು ಹಿಡಿತಾ ಇಲ್ಲ ಫುಲ್ಲು, ಏನು ಇಲ್ವೇ ಇಲ್ಲ ಬ್ರೇಕ್ ಇದಲ್ಲಿ ನೋಡಿ. ಅಯ್ಯೋ ಸದ್ಯಕ್ಕೆ ಮುಂದ್ಗಡೆ ಡಿಸ್ಕ್ ಇತ್ತು ಅಂತ ಹೇಳ್ಬಿಟ್ಟು ಅದೇ ಮ್ಯಾನೇಜ್ ಆಯ್ತು. ಇಲ್ಲ ಅಂದಿದ್ರೆ ಇನ್ನು ಎತ್ಕೊಂಬರೋ ಅಷ್ಟಕ್ಕೆ ನಮಗೆ ಕತೆ ಆಗ್ತಾಯಿತ್ತು. ಇಂಜಿನ್ ಬ್ರೇಕಿಂಗೆಲ್ಲ ಅವಾಯ್ಡ್ ಮಾಡ್ಬೋದು, ಬಟ್ ತುಂಬ ಆಗಲ್ಲ ಅದು. ಇವಾಗ ಇನ್ನು ಬಿಟ್ಬಿಟ್ಟು ಇವಳನ್ನ ಡೈರೆಕ್ಟಾಗಿ ಮನೆಗೆ ಹೊರಡೋಣ. ಏನು ಪೆಟ್ರೋಲ ಪೆಟ್ರೋಲ್ ಆಫ್ ಮಾಡಿಲ್ಲ ಅಂದರೆ ಹಂಗೆಲ್ಲ ನೀರು ಹಿಂಗೆ ಸೋರ್ಕೊಂಡು ಹೋಗ್ಬಿಡುತ್ತೆ. ಪೆಟ್ರೋಲ್ ಆಫ್ ಮಾಡಿಲ್ಲ ಅಂದರೆ ನಮ್ಗೆ ಆರ್ ಎಕ್ಸ್ಗಳಲ್ಲಿ ಹಿಂಗೆ ಆಫ್ ಮಾಡಿಲ್ಲ ಅಂದರೆ ಹಿಂಗೆ ಸೋರ್ಕೊಂಡು. <laughs> ಸರಿ ಆಯ್ತು, ಇವಾಗ ಡಾಕ್ಟರ್ ಹತ್ರ ಅಡ್ಡಿ ಅಡ್ಮಿಟ್ ಮಾಡ್ಬಿಟ್ಟು ಡೈರೆಕ್ಟ್ ನಾವು ನೆಕ್ಸ್ಟ್ ತೊಗೊತಾರಾಗ ಏನೇನು ಮಾಡ್ತೀನಿ. ಫುಲ್ ಸ್ಟಾಕಿಗೆ ನಾನು ಹೆಡ್ಲೈಟು ತಂದಿದ್ದೀನಿ ನಿಮಗೆ, ಫುಲ್ ಸ್ಟಾಕಾಗಿ ಚೇಂಜ್ ಮಾಡ್ತೀನಿ. ನೆಕ್ಸ್ಟು ಗಾಡಿ ತೊಗೊತಾರ ಬಿಟ್ಟು ಹೋಗ್ತಾರಾಗ ನಿಮ್ಗೆ ಗೊತ್ತಾಗುತ್ತೆ ಮಸ್ತ್.